ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಶರಣ ಬಂಧುಗಳೇ, ಈಗ ವಿಡಿಯೋ ಆಗ್ತಾ ಇರ್ತಕ್ಕಂಥ ಸ್ಥಳ ಕರ್ನಾಟಕ ಮತ್ತು ತಮಿಳುನಾಡಿನ ಒಂದು ಗಡಿ ಪ್ರದೇಶ, ಹನೂರು ತಾಲೂಕು ಗರ್ಕೆಕಂಡಿ ಅಂತಕ್ಕಂತಹ ಗ್ರಾಮದ ಕಟ್ಟಕಡೆಯ ಒಂದು ಸ್ಥಳದಲ್ಲಿ ಕರ್ನಾಟಕ ಮತ್ತು ತಮಿಳುನಾಡಿನ ಬಾರ್ಡರ್ನಲ್ಲಿ ನಾನು ಈಗ ತಮಗೆ ಈ ವಿಡಿಯೋ ಮೂಲಕ ಮಾಹಿತಿ ನೀಡ್ತಾ ಇದ್ದೇನೆ. ಇಲ್ಲಿಂದ ಮುಂದಕ್ಕೆ ಒಂದು ಕಿಲೋಮೀಟರ್ ಹೋದರೆ ಇದು ತಮಿಳುನಾಡು ಬರಗೂರು ಬೆಟ್ಟಗಳ ಪ್ರದೇಶ. ಇಲ್ಲಿ ಸುಮಾರು ಮೂವತ್ಮೂರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಬಸವಾನುಯಾಯಿಗಳಿದ್ದಾರೆ. ಈ ದಿನ ಸಂಜೆ ಬರಗೂರಿನ ದ್ರೋಣನಗಿರಿ ಮಠದಲ್ಲಿ ಅಂತಾರಾಜ್ಯದ ಬಸವಾನುಯಾಯ ಬಸವ ಅನುಯಾಯಿಗಳೊಂದಿಗೆ ಒಂದು ಬಸವ ಜಯಂತಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೊಂದು ಒಂದು ಚರಿತ್ರಾರ್ಹ ಸ್ಥಳ. ಹಿಂದೆ ವೀರಪ್ಪನ್ ಉಪಟಳಕ್ಕೆ ಒಳಗಾಗಿದ್ದಂತಹ ಪ್ರದೇಶ ಇದು. ಇದೇ ಸ್ಥಳದಲ್ಲಿ ತಮಿಳುನಾಡು ಮತ್ತೆ ಕರ್ನಾಟಕ ಸರ್ಕಾರಿ ಸ್ವಾಮ್ಯಕ್ಕೆ ಸೇರಿದ ಬಸ್ಸುಗಳನ್ನ ವೀರಪ್ಪನ್ ಸುಟ್ಟು ಹಾಕಿ ಅಲ್ಲಿ ಅವನು ಕೊಳ್ಳೆ ಹೊಡೆದಿರ್ತಾನೆ. ಆ ಕೊಳ್ಳೆ ಹೊಡೆದ ನಂತರ ಅವೆಲ್ಲವೂ ಕೂಡ ಈಗ ಇತಿಹಾಸ. ತಮಿಳುನಾಡು ಮತ್ತು ಕರ್ನಾಟಕಕ್ಕೆ ಈಗ ಜನಸಂಪರ್ಕ ಇದೆ. ತಮಿಳುನಾಡಿನಿಂದ ಇಲ್ಲಿ ಬಸ್ ಬರ್ತವೆ, ಕರ್ನಾಟಕದಿಂದ ಇಲ್ಲಿ ಬಸ್ ಬಂದು ಅವರು ಸಂಚಾರ ಮಾಡ್ತಾ ಇದ್ದಾರೆ. ತಮಿಳುನಾಡಿನ ಬಸ್ಸುಗಳೆಲ್ಲ ಮೈಸೂರು ಮತ್ತೆ ಕರ್ನಾಟಕಕ್ಕೆ ಸಂಪರ್ಕಕ್ಕೆ ಅತಿ ಹೆಚ್ಚು ಈ ರಸ್ತೆಯಲ್ಲೇ ಬರ್ತವೆ. ಅಂತಹ ಒಂದು ಆ, ಕುಖ್ಯಾತ ಕುಖ್ಯಾತಿಯನ್ನು ಪಡೆದಿದ್ದಂತಹ ಕಾಡುಗಳ್ಳ ನರಹಂತಕ ವೀರಪ್ಪನ್ನು ಈ ಈ ಜಾಗದಲ್ಲಿ ಏನ್ ಎರಡು ಬಸ್ಸುಗಳನ್ನ ಸುಟ್ಟಾಕಿದ್ನೋ ಅದನ್ನ ನೆನೆಸ್ಕೊಂಡು ನಿಲ್ಲಿಸಿ, ಸೊ ನಾವು ಇದೇ ಮಾರ್ಗವಾಗಿ ಈಗ ಬರಗೂರು ಬೆಟ್ಟಕ್ಕೆ, ದ್ರೋಣನಗಿರಿ ಮಠಕ್ಕೆ ತಲುಪಬೇಕು. ಚಾಮರಾಜನಗರ ಜಿಲ್ಲೆಯಿಂದ ಈ ಒಂದು ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮಕ್ಕೆ ಬರ್ತಾ ಇರತಕ್ಕಂತ ಎಲ್ಲ ಶರಣ ಬಂಧುಗಳಿಗೆ ನಾನು ಪ್ರಾಥಮಿಕವಾಗಿ ಸುಸ್ವಾಗತವನ್ನು ಬಯಸ್ತಾ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.
ಬರಗೂರು ಬೆಟ್ಟಗಳ ಒಂದು ಬರ್ತಕ್ಕಂತಹ ಹಳ್ಳಿಗಳು, ಊಜಿಮಲೆ ಇರ್ಬೋದು, ತಟ್ಟಕೆರೆ, ತಾಮ್ರಗೆರೆ ಇರ್ಬೋದು, ಇವೆಲ್ಲ ಗ್ರಾಮಗಳಲ್ಲಿ ಸುಮಾರು ಮೂವತ್ತ್ ಮೂರು ಹಳ್ಳಿಗಳಲ್ಲಿ ದೊಡ್ಡ ಪಟಗಾರರು, ಚಿಕ್ಕ ಪಟಗಾರರು ಎಂಬ ನಾಮಾಂಕಿತದೊಂದಿಗೆ ಬೇಡಗಂಪಣ ಲಿಂಗಾಯತರು ವಾಸಿಸ್ತಾ ಇರ್ತಕ್ಕಂತಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವಣ್ಣನಿಂದಲೇ ಲಿಂಗಧಾರಣೆಯಾಗಿ ಲಿಂಗಾಯತರಾಗಿರ್ತಕ್ಕಂತಹ ಬೇಡಗಂಪಣ ಲಿಂಗಾಯತ ಜನಾಂಗದವರು ವಾಸಿಸುತ್ತಿರುವ ಈ ಪ್ರದೇಶದಲ್ಲಿ ನಾವು ಈ ಸಾಲಿನ ಬಸವ ಜಯಂತಿಯನ್ನ ಆಚರಣೆ ಮಾಡಿದ್ರೆ ಬಸವ ಜಯಂತಿ ಅರ್ಥಪೂರ್ಣ ಆಗುತ್ತೆ ಅಂತಕ್ಕಂಥ ಭಾವನೆಯೊಂದಿಗೆ ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರಗಳು ಜೊತೆ ಜೊತೆಗೆ ಜಿಲ್ಲೆಯಲ್ಲಿರ್ತಕ್ಕಂತಹ ಬೇರೆ ಬೇರೆ ಬಸವಣ್ಣನವರ ಹೆಸರಿನಲ್ಲಿರ್ತಕ್ಕಂತಹ ಎಲ್ಲ ಬಸವಾಭಿಮಾನಿಗಳು ಸೇರಿ ಈ ದಿನ ಇಲ್ಲಿ ಬಸವ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಜೈ ಗುರು ಬಸವೇಶ.
ಉಭಯ ಭಾವ ಶಿವಲಿಂಗಾರ್ಚನೆಯ ಆ ಆ ಉಭಯ ಭಾವ ಶಿವಲಿಂಗಾರ್ಚನೆಯ ಪರಮಾನಂದದ ಸುಖ ಸ್ಥಳವಯ್ಯ. ಈ ಉಭಯ ಭಾವ ಶಿವಲಿಂಗಾರ್ಚನೆಯ ಪರಮಾನಂದದ ಸುಖ ಸ್ಥಳವಯ್ಯ. ಕಾಯದ ಕೈಯೇ ಕರಸ್ಥಲವಯ್ಯ.
ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ನಮ್ಮ ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷರಾದಂತಹ ಎನ್ ಎಚ್ ಮಹದೇಶ್ವರ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತೇವೆ. ಹಾಗೂ ಇಲ್ಲಿಯ ಈ ಸ್ಥಳೀಯವಾದಂತಹ ದೊಡ್ಡ ಪಟಗಾರರು ಮತ್ತೆ ಚಿಕ್ಕ ಪಟಗಾರರು ಕೂಡ ಇಲ್ಲಿ ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತೇವೆ. ಮುಖ್ಯ ಅತಿಥಿಗಳಾಗಿ ಜಾಗತಿಕ ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಖಜಾಂಚಿಗಳಾದ ಶಿವಪ್ರಸಾದ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಬಯಸ್ತೇವೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ಹನೂರು ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಶ್ರೀ.
ನೀ ಏನಾದರಾಗು ಕಾಯಕದೊಳಾಗು ಎನ್ನುವ ಸಾರ್ವತ್ರಿಕ ಸತ್ಯವನ್ನ ಎಂಟುನೂರು ವರ್ಷಗಳ ಹಿಂದೆ ಜಗತ್ತಿಗೆ ಸಾರಿದ ಬಸವಾದಿ ಶರಣರನ್ನ ಎನ್ನ ಋನ್ಮನದಲ್ಲಿ ಸ್ಮರಿಸುತ್ತಾ ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ವಿಶ್ವಗುರು, ಜಗಜ್ಯೋತಿ, ಕರ್ನಾಟಕದ ಜಗತ್ತಿನ ಮೊಟ್ಟಮೊದಲ ಸಮಾಜವಾದಿ, ಜಗತ್ತಿನ ಮೊಟ್ಟಮೊದಲ ಪ್ರಜಾಪ್ರಭುತ್ವವಾದಿ ಅಣ್ಣ ಬಸವಣ್ಣನವರನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ ಚಾಮರಾಜನಗರ ಜಿಲ್ಲೆಯ ಬಸವ ಕೇಂದ್ರ ಮತ್ತೆ ಜಿಲ್ಲೆಯ ಅನೇಕ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮ ಉಪಸ್ಥಿತರೆಲ್ಲರ ಒಂದು ಸಹಕಾರದೊಂದಿಗೆ ಈಗಾಗಲೇ ಗುರುವರ್ಯರ ಒಂದು ಮತ್ತೆ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಪ್ರಾರಂಭ ಆಗಿದೆ. ಈ ಸುಂದರ ಸರಳ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಶ್ರೀಮಠದ ಗುರುವರ್ಯರಿಗೆ, ಮೂವರು ಗುರುವರ್ಯರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಕರ್ನಾಟಕದ ಕರ್ನಾಟಕ ಸಹಕಾರಿ ರತ್ನ ಪುರಸ್ಕೃತರಾದಂತಹ ಕೋಡಿಮೋಳೆ ರಾಜಶೇಖರಣ್ಣವರೇ, ಪ್ರವಚನಕಾರರಾಗಿ ಆಗಮಿಸಿರುವ ಹಿರಿಯ ಪ್ರವಚನಕಾರರು ಆತ್ಮೀಯರಾದಂತಹ ಮಾಸ್ಟರ್ ಮಾಧವಸ್ವಾಮಿಯವರೇ, ದೊಡ್ಡ ಪಟಗಾರರೇ, ಚಿಕ್ಕ ಪಟಗಾರರೇ, ಮತ್ತೆ ಈ ಭಾಗದ ಬೇಡಗಂಪಣ ಲಿಂಗಾಯತ ಸಂಘ, ಬೇಡಗಂಪಣ ಲಿಂಗಾಯತ ಮಹಿಳಾ ಸಂಘ, ಮತ್ತೆ ಸೇಲಂ ಕಡೆಯಿಂದ ಬಂದಿರತಕ್ಕಂತಹ ಎಲ್ಲ ದ್ರೋಣನಗಿರಿ ಮಠದ ಸದ್ಭಕ್ತರೇ, ಚಾಮರಾಜನಗರ ಜಿಲ್ಲೆಯಿಂದ ಬಂದಿರತಕ್ಕಂತಹ ಬಸವ ಕೇಂದ್ರಗಳ ಪದಾಧಿಕಾರಿಗಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಪದಾಧಿಕಾರಿಗಳೇ, ಜಾಗತಿಕ ಲಿಂಗಾಯತ ಮಹಾಸಭೆಯ ಪದಾಧಿಕಾರಿಗಳೇ, ಉಪಸ್ಥಿತರಿರುವ ಎಲ್ಲ ಬಸವ ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಸಮರ್ಪಿಸಿ ಪ್ರಾಸ್ತಾವಿಕ ನುಡಿಯನ್ನ ಪ್ರಾರಂಭಿಸ್ತಾ ಇದ್ದೇನೆ. ಬಸವ ಕೇಂದ್ರವು ಬಹಳ ಹಿಂದೆನೆ ಮುರುಘಮಠದ ಒಂದು ಸಂಯುಕ್ತ ಆಶ್ರಯದಲ್ಲಿ, ಚಿತ್ರದುರ್ಗ ಮುರುಘಮಠದ ಆಶ್ರಯದೊಂದಿಗೆ ಪ್ರಾರಂಭ ಆಗುತ್ತೆ. ಪ್ರಾರಂಭವಾದಂತಹ ದಿನಗಳಲ್ಲಿ ಇದು ಯಾವುದೇ ಜಾತಿ, ಮತ, ಪಂಥ ಭೇದವಿಲ್ಲದೆ ಬಸವ ಕೇಂದ್ರಗಳನ್ನ ಅವರು ನಾಡಿನಾದ್ಯಂತ ಪ್ರಾರಂಭಿಸಿದ್ದಾರೆ. ಇದು ನೋಂದಾಯಿತ ಸಂಘ ಸಂಸ್ಥೆ ಅಲ್ಲ, ಇದಕ್ಕೆ ಯಾರು ಸದಸ್ಯರಾಗುವ ಅವಶ್ಯಕತೆ ಇಲ್ಲ. ಬಸವ ಭಕ್ತರೆಲ್ಲರೂ ಕೂಡ ಬಸವ ಕೇಂದ್ರದ ಪದಾಧಿಕಾರಿಗಳೇ, ಬಸವ ಕೇಂದ್ರದ ಸದಸ್ಯರೇ. ಅದರ ಮೂಲ ಉದ್ದೇಶ ಒಂದಿದೆ, ಅದು ಒಂದೇ ಸಾಲಿನಲ್ಲಿದೆ, ದೊಡ್ಡದಾಗೇನು ಓದಂಥದ್ದಲ್ಲ.
ಬಸವ ಕೇಂದ್ರವು ಬಸವಾದಿ ಶರಣರ ಚಿಂತನೆಗಳನ್ನ ಪ್ರಚುರಪಡಿಸುವಲ್ಲಿ ತೊಡಗಿಸಿಕೊಂಡಿದೆ ಅಂತ ತನಗೆ ತಾನೇ ಹೇಳ್ಕೊಬಿಟ್ಟಿದೆ. ಅದು ಅದು ಬೇರೆ ಏನು ಇದಕ್ಕೆ ವ್ಯಾಖ್ಯಾನವನ್ನು ಮಾಡುವಂತಿಲ್ಲ. ಬಸವಾದಿ ಶರಣರ ಚಿಂತನೆಗಳನ್ನ ಪ್ರಚುರಪಡಿಸ್ತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ಬಸವ ಕೇಂದ್ರದ ಜಿಲ್ಲಾ ಅಧ್ಯಕ್ಷನಾಗಿ ಮಾತನಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಧಾರ್ಮಿಕ ಪ್ರಜ್ಞೆ ಅಥವಾ ಧಾರ್ಮಿಕ ತಳಹದಿ ಅದು ಬಹಳ ಪ್ರಮುಖವಾದಂಥದ್ದು. ಎಂಟುನೂರು ವರ್ಷಗಳ ಹಿಂದೆ ಬಸವಾದಿ ಶರಣರು ಕೂಡ ಒಂದು ಧಾರ್ಮಿಕ ಪರಿಧಿಯನ್ನು ನಮ್ಮೆಲ್ಲರಿಗೂ ಕಟ್ಟಿಕೊಟ್ಟಿದ್ದಾರೆ. ಇವನಾರವ ಇವನಾರವನೆಂದೆನಿಸಿದರೆಯ ಇವನಮ್ಮವ ಅಂತಕ್ಕಂಥ ಭಾವನೆಯನ್ನ ಬಿತ್ತಿದ್ದಾರೆ. ಅವತ್ತು ಮೋಳಿಗೆ ಮಾರಯ್ಯ ನಿಮಗೆ ಕಾಶ್ಮೀರದಿಂದ ಬರ್ತಾನೆ, ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬರ್ತಾರೆ, ಮದ್ರಾಸ್ನಿಂದ ಚೆನ್ನಯ್ಯ ಬರ್ತಾನೆ, ಸೌರಾಷ್ಟ್ರದಿಂದ ಆದಾಯ ಬರ್ತಾರೆ. ಅನುಭವ ಮಂಟಪ ರಚನೆ ಆಗುತ್ತೆ. ಲಿಂಗ ಸೂಕ್ಷ್ಮತೆಯನ್ನ ಅಂದೇ ಬಸವಾದಿ ಶರಣರು ಅರ್ತಿದ್ರು. ಮಹಿಳೆಯರಿಗೆ ಸ್ಥಾನಮಾನವನ್ನು ಕೊಡಬೇಕು, ಮತ್ತೆ ಯಾವುದೇ ಜಾತಿ ಮತ ಪಂಥವಿಲ್ಲದೆ ಭೇದವಿಲ್ಲದೆ ಜನ ಬದುಕುವಂತಹ ವಾತಾವರಣ ನಿರ್ಮಾಣ ಆಗಬೇಕು ಅಂತೇಳಿ ಬಸವಾದಿ ಶರಣರು ಬಯಸಿದ್ರು. ಅದು ಎಂಟುನೂರು ವರ್ಷಗಳ ಕಳೆದ್ರೂ ಕೂಡ ಇವತ್ತಿಗೂ ಕೂಡ ಸಾಧ್ಯ ಆಗದೆ ಇರತಕ್ಕಂಥದ್ದು. ಮತ್ತೆ ಇವತ್ತು ಪ್ರಯತ್ನ ಮಾಡಿದ್ರು ಕೂಡ ಕಷ್ಟ ಸಾಧ್ಯ ಅನ್ನುವ ದಿಶೆಯಲ್ಲೇ ನಾವೆಲ್ಲರೂ ಕೂಡ ಇದ್ದೇವೆ. ಆದ್ರೆ ಹಲವಾರು ಸಾಮಾಜಿಕ ಸಮಸ್ಯೆಗಳಿದೆ ನಮ್ಮಲ್ಲಿ. ಆ ಎಲ್ಲ ಸಮಸ್ಯೆಗಳಿಗೆ ಬಸವಾದಿ ಶರಣರ ಚಿಂತನೆಗಳು ಪರಿಹಾರ ಆಗತ್ತೆ ಅಂತಕ್ಕಂಥದ್ದನ್ನ ನಮ್ಮ ಎಲ್ಲ ಶರಣರು ಅರಿತಿದ್ದಾರೆ. ಚಟಗಳಿಗೆ ದಾಸರಾಗಿರ್ತಕ್ಕಂಥದ್ದಿರ್ಬೋದು, ಅಥವಾ ನಾವು ಯಾವುದೇ ಒಂದು ಕೆಲಸದಲ್ಲಿ ನ್ಯಾಯ ಇಲ್ಲದೆ ಇರತಕ್ಕಂಥದ್ದಿರ್ಬೋದು. ಬಸವಣ್ಣನ ಅನುಭವ ಮಂಟಪದ ಶರಣರನ್ನ ಮಾತು ಹೇಳ್ತಾರೆ, ಹಿಂದಿಂಗೆ ನಾಳೆಂಗೆ ಅಂತೇಳಿ ಏನಾದ್ರೂ ಎತ್ತಿಟ್ರೆ ಅದು ಅಪರಾಧ ಅಂತ ಹೇಳ್ತಾರೆ. ಬಹಳ ಅನ್ನದೊಳೊಂದಗಳ, ಚಿನ್ನದೊಳೊಂದೊರೆಯ, ವಸ್ತ್ರದೊಳೊಂದೆಳೆಯ, ಹಿಂದಿಂಗೆ ನಾಳೆಂಗೆ ಎಂದೆಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಅಂತಕ್ಕಂಥ ಆಸೆಗೂ ಕೂಡ ಒಂದು ಮಿತಿಯನ್ನು ಹಾಕಿದಂಥವ್ರು ಮತ್ತು ಕಾಯಕವೇ ದೊಡ್ಡದು ಅಂತ ಹೇಳಿದಂಥವ್ರು. ದಾಸೋಹಂ ಸೋಹಂ ಎಂದೆನಿಸಿದರೆಯ ದಾಸೋಹಂ ಎಂದೆನಿಸೆಯ ಅಂತಕ್ಕಂಥ ವಿಚಾರಗಳನ್ನ ಬಸವಾದಿ ಶರಣರು ಎಂಟುನೂರು ವರ್ಷಗಳ ಹಿಂದೆ ಜಗತ್ತಿಗೆ ನೀಡಿದಂಥವ್ರು. ಅಂತಹ ವಿಚಾರಗಳಿಂದ ಪ್ರಭಾವಿತರಾಗಿ ಜನರು ತಾವಿರುವ ಪ್ರದೇಶದಲ್ಲಿಯೇ ಅತ್ಯಂತ ಗೌರವಯುತವಾಗಿ ಬದುಕುವಂತಹ ವಾತಾವರಣ ನಿರ್ಮಾಣ ಆಗತ್ತೆ ಅಂತಕ್ಕಂತಹ ಒಂದು ಭಾವನೆಯೊಂದಿಗೆ, ಉದಾತ್ತ ಚಿಂತನೆಯೊಂದಿಗೆ ಬಸವ ಕೇಂದ್ರಗಳು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಪ್ರಾರಂಭ ಆಗಿ ಸಕ್ರಿಯವಾಗಿವೆ. ಅರಿವಿನ ಮನೆ ಅಂತಕ್ಕಂತಹ ಕಾರ್ಯಕ್ರಮವನ್ನ ಧಾರವಾಡ ಜಿಲ್ಲಾ ಬಸವ ಕೇಂದ್ರ ಪ್ರತಿ ವಾರವೂ ಕೂಡ ಆನ್ಲೈನ್ ಮೂಲಕನೇ ಮಾಡ್ತಾ ಇದೆ. ಬಸವ ಸಮಿತಿಯು ಕೂಡ ಅದೇ ಕಾರ್ಯಕ್ರಮವನ್ನ ಮಾಡ್ತಾ ಇದೆ.
ಜೊತೆಗೆ ನಮ್ಮಲ್ಲಿರ್ತಕ್ಕಂತಹ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂತಹ ಲಿಂಗಾಯತ ಸಂಘ ಸಂಸ್ಥೆಗಳೆಲ್ಲವೂ ಕೂಡ ಊರಿಂದೂರಿಗೆ ಶರಣರ ಚಿಂತನ ಸಿಂಚನ ಕಾರ್ಯಕ್ರಮಗಳು ಮತ್ತೆ ಜಾಗತಿಕ ಲಿಂಗಾಯತ ಮಹಾಸಭಾ ವಿಶೇಷವಾಗಿ ಹಲವಾರು ಕಾರ್ಯಕ್ರಮಗಳನ್ನ, ವೀರಶೈವ ಲಿಂಗಾಯತ ಮಹಾಸಭಾ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಪ್ರಚುರ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕದ ಜನರಿಗೆ ಅದು ಅರ್ತಿರ್ತಕ್ಕಂಥ ವಿಚಾರ. ಆದ್ರೆ ನಾವು ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಪ್ರಾಸ್ತಾವಿಕ ನುಡಿಗೆ ಬಹಳ ಪ್ರಮುಖವಾದಂತಹ ವಿಚಾರ. ಈ ಭಾಗದಲ್ಲಿ ನಮಗೆ ಮೊದಲು ಪರಿಚಯ ಆದಂತವರು ಅಶೋಕ ರಾಜೇಂದ್ರ ಮಹಾಸ್ವಾಮಿಗಳು. ಅವ್ರ ನೆನೆಸ್ಕೊಳ್ಳೇಬೇಕು. ನಾವು ಅವ್ರನ್ನ ಸುತ್ತೂರು ಮಠದಲ್ಲಿ ಮೊದಲನೇ ಬಾರಿಗೆ ಒಂದು ಶರಣರ ಸಭೆಯಲ್ಲಿ ನಾವು ಭೇಟಿ ಆಗ್ತೀವಿ. ಭೇಟಿಯಾದಾಗ ಅವರ ಭಾಷೆ, ಅವರ ಹಾವಭಾವ, ಅವ್ರ ನಡೆ ನುಡಿ ಒಂದು ರೀತಿ ಭಿನ್ನವಾಗಿತ್ತು. ಇದೇನೋ ಒಂಥರ ಸ್ವಾಮಿಗಳು, ನಮ್ಮ ಸ್ವಾಮಿಗಳದ್ದು ಬೇರೆ ತರ, ಇವ್ರು ಸ್ವಲ್ಪ ಲಿಬರಲ್ ಆಗಿ ಅವರಲ್ಲ, ಇವ್ರನ್ನ ಮಾತಾಡಿಸ್ಬೇಕು ಅನ್ಕಂಡೆ ನಾನು. ಬಹಳ ಜನರಲ್ ಆಗಿ, ಬಹಳ ಅಮ್ಮು ಬಿಮ್ಮು ಇಲ್ದೆ ಜನರಲ್ ಆಗಿ ಎಲ್ಲರ ಜೊತೆ ಮಾತಾಡ್ಕೊಂಡಿದ್ರಲ್ಲ. ನಾನು ಏನ್ ಬುದ್ಧಿ, ಎಲ್ಲಿಯವ್ರು ನೀವು, ಯಾವ ಮಠ ಅಂತ. ನಮಗ್ ಮಠ ಅಂದ ತಕ್ಷಣ ಕರ್ನಾಟಕದ ಮಠದವರು ಅಂತ. ಆಮೇಲೆ ಅವರು ಕನ್ನಡನೂ ಚೆನ್ನಾಗಿ ಮಾತಾಡ್ತಿರು, ಗದ್ದಿಗೆಯವರು ಮೈಸೂರಿನವರು. ಮಾತಾಡ್ತಾ ಮಾತಾಡ್ತಾ ಪರಿಚಯ ಆಯ್ತು. ಪರಿಚಯ ಆದಾಗ ನಾವು ನಮ್ಮ ಪರಿಚಯನೂ ಅವ್ರಿಗೆ ಆಗುತ್ತೆ. ಅದಾದ್ಮೇಲೆ ಒಂದು ಐದಾರು ಸಭೆಗಳಲ್ಲಿ ಅವ್ರ ಜೊತೆಗೆ ನಾವು ಸಭೆಯಲ್ಲೂ ಕೂಡ ಪಾಲ್ಗೊಳ್ತೀವಿ. ಮಹದೇವಸ್ವಾಮಿ ಬೆಟ್ಟದ ಸಾಲೂರು ಮಠದಲ್ಲಿ ವಿಶ್ವಾಸ ಮತ್ತೆ ಪ್ರೀತಿ ಜಾಸ್ತಿ ಆದ್ಮೇಲೆ ಅವ್ರು ನಮ್ಮನ್ನ ಬನ್ನಿ ನಮ್ಮ ಮಠಕ್ಕೆ ಅಂತ ಕರೀತಾರೆ. ನಾನು ಕೂಡ ಬರ್ಬೇಕು ಬುದ್ಧಿ, ಸುಮ್ ಸುಮ್ನೆ ಬರೋದ್ ಬೇಡಿ, ನಾವೆಲ್ಲ ಸೇರ್ಕೊಂಡು ಏನಾದ್ರು ಒಂದು ಶರಣರ ಸಂಗಮ ಕಾರ್ಯಕ್ರಮ ಮಾಡೋಣ. ಅವ್ರು ಯಾವಾಗಲಾದ್ರು ಫೋನ್ ಮಾಡಿದ್ರೆ, ನಮ್ಮ ಮಠದಲ್ಲಿ ಯಾವಾಗ ಮಾಡ್ತೀರಿ ಶರಣ ಸಂಗಮ ಕಾರ್ಯಕ್ರಮ, ಬಹಳ ನೀವು ಬನ್ನಿ, ನಮ್ಮಲ್ಲೂ ಒಂದ್ ಸ ಮೂವತ್ಮೂರು ಹಳ್ಳಿ ಲಿಂಗಾಯತರವ್ರೆ ನಿಮ್ ಜನನೇ, ಅವರೆಲ್ಲರನ್ನು ಸೇರಿಸ್ತೀನಿ, ಬೇಡಗಂಪಣ ಲಿಂಗಾಯತನೆಲ್ಲ ನೀವೊಂದು ಪ್ರವಚನ ಮಾಡಿ, ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಹತ್ರ ದೊಡ್ಡ ಪಟಗಾರ ಚಿಕ್ಕ ಪಟಗಾರ ಅಂತಕ್ಕಂಥ ಎರಡು ಪಂಗಡಗಳಿವೆ, ಅವರೆಲ್ಲರೂ ಕೂಡ ಲಿಂಗಾಯತರೇ, ನಮ್ಮ ಮಠದ ಸದ್ಭಕ್ತರು, ನೀವು ಬನ್ನಿ ಬನ್ನಿ ಅಂತ ಕರೀತಿದ್ರು. ಆದ್ರೆ ನಾವು ಕರೋನಾ ಸಂದರ್ಭದಲ್ಲಿ ಆಗ್ಲಿಲ್ಲ. ಅದಾದ್ಮೇಲೆ ಒಂದ್ ಎರಡು ಮೂರು ಸಾರಿ ಆಗದೆ ಕೊನೆಯಲ್ಲಿ ಈ ಸಾಲಿನ ಬಸವ ಜಯಂತಿಯನ್ನ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲಿ, ಪ್ರತಿ ಹಳ್ಳಿಯಲ್ಲಿ, ಜಿಲ್ಲಾ ಮತ್ತು ತಾಲೂಕು ಕೇಂದ್ರದಲ್ಲಿ ಆಚರಣೆ ಆಗುತ್ತೆ. ಆದ್ರೆ ತಮಿಳುನಾಡಿನಲ್ಲಿ ಆ ಪದ್ಧತಿ ಇಲ್ಲ. ಯಾವ ಹಳ್ಳಿಯಲ್ಲೂ ಮನೆಗಳಲ್ಲಿ ಮಾಡ್ಕೊಳ್ತಾರೆ, ಅವ್ರು ಲಿಂಗಾಯತರೇ ಮಾಡ್ಕೊತಾರೆ, ಬೇರೆ ಜನ ಅಲ್ಲಿ ಸೇರಲ್ಲ.
ಕೊಯಮತ್ತೂರಲ್ಲಿ.
ಆದ್ರೆ ಒಂದು ಸಾಮೂಹಿಕವಾದಂತಹ ಎಲ್ಲ ವರ್ಗದ ಜನರ ಒಂದು ಶ್ರದ್ಧಾ ಕೇಂದ್ರವಾಗಿರುವ ದ್ರೋಣನಗಿರಿ ಮಠದಲ್ಲಿ ಆಚರಣೆ ಮಾಡಿದ್ರೆ ಬಸವಣ್ಣನ ವಿಚಾರಗಳಿಗೆ ಶ್ರೀಮಠ ಬಹಳ ಹತ್ರ ಇದೆ, ಅದು ಸಾಕಾರ ಆಗುತ್ತೆ ಅಂತಕ್ಕಂಥ ಉದಾತ್ತ ಚಿಂತನೆಯೊಂದಿಗೆ ನಮ್ಮ ಜಿಲ್ಲೆಯ ಎಲ್ಲ ಲಿಂಗಾಯತ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳ ಜೊತೆ, ಪದಾಧಿಕಾರಿಗಳ ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಹಲವಾರು ಜನ, ಅದರಲ್ಲೂ ವಿಶೇಷವಾಗಿ ನಮ್ಮ ಅಜ್ಜಿಪುರದ ಮುರಳಿಯಣ್ಣ ಮಾಡಿ ನಡೆಯೋಣ ಎಲ್ಲ ಬರೋ, ಅದಕ್ಕೇನಂತೆ ಒಂದು ವಿಚಾರ ತಾನೇ ಅದು, ಮಂಥನ ಮಾಡೋಣ ಅಂತಕ್ಕಂಥ ಪ್ರಯತ್ನ ಅವರು ಮಾಡಿದ್ರು. ಬುದ್ಧಿಯವರಂತೂ ನೀವು ಬಂದ್ಬಿಡಿ, ಎಲ್ಲ ನಾವೇನಿಲ್ಲ, ನಾವೆಲ್ಲ ರೆಡಿ ಇದೀವಿ, ಜನ ಬರ್ತಾರೆ, ನೀವ್ ಎಷ್ಟ್ ಜನ ಬೇಕು ಹೇಳಿದ್ರು. ನಾನೇ ಇಲ್ಲ ಬುದ್ಧಿ, ಮೊದಲನೇ ಪ್ರಯತ್ನ ಒಂದ್ ಸ್ವಲ್ಪ ಜನನೇ ಇರಲಿ, ತದನಂತರದಲ್ಲಿ ಒಂದು ಐನೂರು ಸಾವಿರ ಜನ ಆ ತರ ಮಾಡೋಣ. ಪ್ರಾರಂಭದಲ್ಲಿ ಸ್ವಲ್ಪ ನಾವೆಲ್ಲರೂ ಕೂಡ ಇಲ್ಲಿ ವಿಚಾರ ಮಾಡೋಣ, ಪರಿಚಯ ಆಗೋಣ ಅಂತಕ್ಕಂಥ ಆ ತರದ ಉದಾತ್ತ ಚಿಂತನೆಯೊಂದಿಗೆ ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಪ್ರಾರಂಭ ಆಗಿ ಈಗ ಒಂದೆರಡು ಅಧಿವೇಶನ, ಸ್ವಾಗತ, ಪ್ರಾರ್ಥನೆ, ಉದ್ಘಾಟನೆ ಎಲ್ಲವೂ ಮುಗಿದು ಪ್ರಾಸ್ತಾವಿಕ ನುಡಿಯ ಹಂತದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ತಾವೆಲ್ಲರೂ ಕೂಡ ಬಂದಿದ್ದೀರಿ. ಇದು ನನ್ನ ವೈಯಕ್ತಿಕವಾದ್ದು, ಜಿಲ್ಲಾ ಬಸವ ಕೇಂದ್ರದ ಆಶಯವೂ ಕೂಡ. ನಾವೆಲ್ಲರೂ ಕೂಡ ಬಸವಾದಿ ಶರಣರ ಚಿಂತನೆಗಳನ್ನ ಮೈಗೂಡಿಸ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳೋರೇ ಹೊರತು ಬೆಕ್ಕ ಗಂಟೆ ಕಟ್ಟತಕ್ಕಂಥವ್ರು ಯಾರು ಅನ್ನೋ ಪ್ರಶ್ನೆ ಇದೆ. ನಮ್ಮ ನಮ್ಮ ಊರುಗಳಿವೆ, ನಾವು ಒಂದೊಂದು ಪ್ರದೇಶದಲ್ಲಿ ವಾಸ ಮಾಡ್ತಾ ಇದೀವಿ. ಬೇರೆ ಬೇರೆ ಜನ ಇವತ್ತು ಯಾವುದೇ ಜನ ಇರಲಿ, ಧಾರ್ಮಿಕವಾಗಿ ಪ್ರಜ್ಞೆ ಇರೋದು ಒಳ್ಳೇದು. ಮುಸಲ್ಮಾನರು ಪ್ರತಿ ಶುಕ್ರವಾರ ನಮಾಜ್ ಬೇಕು, ಸಂತೋಷ, ಬಹಳ ಖುಷಿ ಆಗುತ್ತೆ ನನಗೆ. ಕ್ರಿಶ್ಚಿಯನ್ರು ಪ್ರತಿ ಭಾನುವಾರ ಪ್ರಾರ್ಥನೆ ಅಂತೇಳಿ ಎಲ್ಲರೂ ಸೇರ್ಕೊಳ್ತಾರೆ. ಹಾಗಾಗಿನೇ ಅಲ್ಲಿ ಧಾರ್ಮಿಕ ಪ್ರಜ್ಞೆ ಬಹಳ ಸ್ಟ್ರಾಂಗ್ ಆಗಿದೆ. ಆದ್ರೆ ನಮ್ಮ ಬೇರೆ ಜನಾಂಗಗಳಲ್ಲಿ ಆ ರೀತಿಯ ಭಾವನೆ ಕಡಿಮೆ ಇದೆ. ಅಂದ್ರೆ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಒಟ್ಟಿಗೆ ಸೇರ್ತಕ್ಕಂಥದ್ದು, ಬಸವಾದಿ ಶರಣರ ಚಿಂತನೆಗಳನ್ನ ಮಾಡ್ತಕ್ಕಂಥ ಪ್ರಯತ್ನವೇ ನಮ್ಮಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಕಡಿಮೆ. ಲಿಂಗಾಯತ ಅದು ನೀತಿ ಆಗ್ಬೇಕಾಗಿತ್ತು. ಬಸವಣ್ಣವರು ಎಲ್ಲ ವರ್ಗದ ಜನರಿಗೆ ಲಿಂಗ ಕೊಟ್ಟು ಎಲ್ಲರನ್ನ ಕಾಯಕದಲ್ಲಿ ಬಂದದ್ ಮಾತ್ರ ಪ್ರಸಾದ, ಲಿಂಗಾರ್ಪಿತ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಮತ್ತೆ ಈ ತರದ ವಿಚಾರಗಳು ಇಟ್ಕೊಂಡು ನಾವು ನಮ್ಮ ಜನಕ್ಕೆ ನಾವು ಅರ್ಥ ಮಾಡಿಸ್ಬೇಕು ಅಂತಂದ್ರೆ ನಮ್ಮಲ್ಲೂ ಕೂಡ ಒಂದ್ ತಿಂಗಳಿಗೊಮ್ಮೆಯೋ ಹದಿನೈದು ದಿನಕ್ಕೊಮ್ಮೆಯೋ ಅಥವಾ ಮೂರ್ ತಿಂಗಳಿಗೊಮ್ಮೆಯೋ ಪ್ರತಿ ಹಳ್ಳಿಯಲ್ಲೂ ಕೂಡ ಹಳ್ಳಿಯಲ್ಲಿರ್ತಕ್ಕಂಥ ಬಸವ ಭಕ್ತರು ಒಂದು ಕಡೆ ಸೇರ್ಕೊಂಡು ಈ ರೀತಿಯ ಬಸವಾದಿ ಶರಣರ ಚಿಂತನೆಗಳನ್ನ ಮಾಡುವ ಮೂಲಕ ಬಸವ ಪ್ರಜ್ಞೆಯನ್ನ ಬೆಳೆಸ್ತಕ್ಕಂಥ ಅನಿವಾರ್ಯತೆ ಹಿಂದೆಂದಿಗಿಂತ ಜಾಸ್ತಿ ಇದೆ ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಮುಕ್ತಾಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ತರದ ಬಸವಾದಿ ಶರಣರ ಚಿಂತನೆಗಳನ್ನ ಮಾಡುವಾಗ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ತಮ್ಮ ತಮ್ಮ ಪ್ರದೇಶದಲ್ಲಿ ಇದು ಆಗುವಂತಹ ಒಂದು ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಶ್ರೀಕಾರವನ್ನ ಹಾಕ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಈ ಪ್ರಾಸ್ತಾವಿಕ ನುಡಿಯನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ. ಮತ್ತೆ ಹಲವಾರು ಜನಕ್ಕೆ ಸ್ವಾಗತದಲ್ಲಿ ಅವ್ರ ಹೆಸರುಗಳು ಹೇಳಲಿಕ್ಕಾಗಿಲ್ಲ. ನಮ್ ಗೌಡ್ರ ರಾಜಪ್ಪನವ್ರು ಇದ್ದಾರೆ, ತುಂಬಾ ಜನ. ಸೊ ಅಂತವ್ರು ಯಾರಾದ್ರೂ ಬಿಟ್ಟೋಗಿದ್ರೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಉಪಸ್ಥಿತರಿರುವ ಎಲ್ಲ ಶರಣರ ಅಂತರಾತ್ಮಕ್ಕೆ ಶರಣ ಸಮರ್ಪಿಸಿ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಗುರು ಬಸವೇಶ. ನಂದೇಶ್ವರ ದೇವಸ್ಥಾನದ ಮುಖ್ಯ ಅರ್ಚಕರಿಗೆ ಉಪಸ್ಥಿತರಿರುವ ಎಲ್ಲ ಶರಣ ಬಂಧುಗಳ ಪರವಾಗಿ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಬಸವ ಜಯಂತಿ ಎಂದು ಚೆನ್ನಾಗಿ ಕೊಂಡಾಡ್ತೀವಿ ಈಗ ಮಠದಲ್ಲಿ. ಈ ಜಯಂತಿಗಾಗಿ ಈ ಬಸವ ಸಂಘ ಮತ್ತು ನಮ್ಮ ತಮಿಳುನಾಡು ಬೇಡ ಲಿಂಗಾಯತ ಸಂಘ ಮತ್ತು ಅದು ನಮ್ಮ ಮಠಾಧಿಪತಿ ಸ್ವಾಮಿಗಳು ಮತ್ತು ಇನ್ನು ಈ ನಿರ್ವಾಹಿಗಳು ಎಲ್ಲ ಬಂದು ಚೆನ್ನಾಗಿ ಕೊಂಡಾಡಿದ್ರು. ನಾನು ಇಲ್ಲಿ ವರ್ಷ ವರ್ಷ ನಾನು ಬಂದು ಬೇಡಕಂತ ಜಯಂತಿ ಕೊಂಡಾಡ್ತೇನೆ. ಸಂತೋಷ ಸಂದರ್ಭ ನಮ್ಮ தொடர்ந்து ಮಾಡಿ ನಾವು தொடர்ந்து ಮಾಡಿರ್ಕ ಈ ಸಂಘ ಮೂಲಿಯಾಗೂ ನಾವು தொடர்ந்து ಮಾಡ್ಬೇಕ, தொடர்ந்து ನಮ್ಮ ಬಂದು ಒತ್ತುழைப்பு ಮಾಡ್ತೀನಿ ನಿಮ್ಮ ಕೇಳ್ಕೊಂಡು.
ಈ ಒಂದು ಅಂತರರಾಜ್ಯ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಬಸವ ಜಯಂತಿಯನ್ನ ಇವತ್ತು ಬಹಳ ಅದ್ದೂರಿಯಾಗಿ ಇವತ್ತು ಆಚರಿಸಿದ್ವಿ. ಮತ್ತು ಇಲ್ಲಿ ಬಸವ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ಕೆಲವು ಪದಾಧಿಕಾರಿಗಳನ್ನು ಕೂಡ ಇವತ್ತಿಲ್ಲಿ ಇವತ್ತು ಅಧ್ಯಕ್ಷರುಗಳು ಮತ್ತು ಕಾರ್ಯಕ್ರಮದಲ್ಲಿ ಕೆಲವು ಅಧಿಕ ಅಧಿಕಾರ ಅದನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯೋದಕ್ಕೆ ಮಾನ್ಯ ಎನ್ರಿಚ್ ಮಹಾದೇವಸ್ವಾಮಿ ಅವರ ಒಂದು ಶ್ರಮ. ಯಾಕಂದ್ರೆ ಈ ಮಠನ ನಾವು ಯಾವತ್ತೂ ನೋಡಿಲ್ಲ, ನಾವು ಕನಸಿನಲ್ಲೂ ಇಲ್ಲಿ ಇದೆಯೇ ಅಂತಕ್ಕಂಥದ್ದು ನಾವಿಲ್ಲ. ಇವತ್ತು ಇದನ್ನ ನೋಡಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ಇವತ್ತು ಬಸವ ಜಯಂತಿ ಇದೇ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೊರ ಹೊರಗಡೆ, ಯಾಕಂದ್ರೆ ನಾವು ಜಿಲ್ಲೆಯಲ್ಲೇ ಮಾಡ್ತಕ್ಕಂಥದ್ದೇನು ಅದೇನು ಇಲ್ಲ, ಆದ್ರೆ ನಾವು ಹೊರಗಡೆ ಇಂಥ ಕಡೆ ಮಾಡ್ತಕ್ಕಂಥದ್ದು ಬಹಳ ಇವತ್ತು ಸಂತೋಷ ಸುದ್ದಿ ಇವತ್ತು. ಯಾಕಂದ್ರೆ ನಾವು ಅಲ್ಲಿ ಈ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಹೊರ ರಾಜ್ಯಗಳಲ್ಲಿ ನಾವು ಎಲ್ಲೆಲ್ಲಿ ಸಾಧ್ಯವಾದಷ್ಟು, ಅಥವಾ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಇಂಥ ರಾಜ್ಯಗಳಲ್ಲಿ ನಾವು ಆಚರಣೆ ಮಾಡ್ಬೇಕು. ಯಾಕಂದ್ರೆ ನಮ್ಮ ಬಾರ್ಡರ್ ಬರ್ತಕ್ಕಂಥ ರಾಜ್ಯಗಳಲ್ಲಿ ನಾವು ಮಾಡಿದಾಗ ಇದರ ಒಂದು ಪ್ರಚುರ ಬಸವಣ್ಣನ ತತ್ವ. ಯಾಕಂದ್ರೆ ಇದು ನಮ್ಮ ಮಠಗಳು ಇದನ್ನ ಮಾಡಬೇಕಾಗಿತ್ತು, ನಾವೆಲ್ಲ ಮಾಡ್ಬೇಕಾದ್ದು ನಮ್ಮ ಮಠಗಳೇ ಮಾಡ್ಬೇಕಾಗಿತ್ತು. ದಯವಿಟ್ಟು ಅವ್ರು ಮಾಡಿಲ್ಲ. ಆದ್ರೂ ಕೂಡ ಇವತ್ತು ಈ ಬಸವ ಕೇಂದ್ರದ ಬಸವ ಸಮಿತಿಗಳು ಏನಿದೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಂತಾರಾಜ್ಯ ಮಟ್ಟದಲ್ಲಿ ಇದು ನಾವು ಪ್ರತಿ ವರ್ಷನೂ ಯಾವ್ದಾದ್ರು ಒಂದು ಹಳ್ಳಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವ, ಅದಕ್ಕೆ ನಾವು ಜೊತೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯಲ್ಲಿ ಇವತ್ತು ಬಸವ ಕೇಂದ್ರದಲ್ಲಿ ಏನು ನಾವು ಪದಾಧಿಕಾರಿಗಳಾಗಿ ಇವತ್ತು ಕೆಲವರು ಇಸ್ಕೊಂಡಿದ್ರಿ, ದಯವಿಟ್ಟು ಇನ್ನು ಮುಂದೆ ದಯವಿಟ್ಟು ಏನೇ ಹಾಕೊಂಡಿಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ತಾವು ಇದರಲ್ಲಿ ಸ್ಪಂದಿಸಬೇಕು. ಯಾಕಂದ್ರೆ ಇವತ್ತು ಬಸವ ಧರ್ಮನ ನಾವು ನಿಜವಾಗ್ಲೂ ಇವತ್ತು ನಾವು ಅದನ್ನ ಇನ್ನೂ ನಾವು ವಾಪಸ್ಸು, ಯಾಕಂದ್ರೆ ಅಂಬೇಡ್ಕರ್ ಅವರು ಮಾತು ಹೇಳ್ತಾ ಇದ್ದಾರೆ, ಅವರು ಅವರ ಒಂದು ಸಮಾಜದಲ್ಲಿ ಅವತ್ತು ಹೇಳಿದ್ದಾರೆ, ನಿಮ್ಮಿಂದ ಸಾಧ್ಯವಾದಷ್ಟು ರಥವನ್ನ ನಿಮ್ಮಿಂದ ಸಾಧ್ಯವಾದ್ರೆ ಮುಂದಕ್ಕೆ ತಗೊಂಡೋಗಿ, ನಿಮ್ಮ ಸಾಧ್ಯವಾಗಿಲ್ಲ ಅಂದ್ರೆ ಅಲ್ಲೇ ನಿಲ್ಸ್ಬಿಡಿ, ಇನ್ಯಾರು ಬಂದು ಎಳಿತಾರೆ ಅಂತ. ಇವತ್ತು ನಮ್ಮಲ್ಲಿ ಏನಾಗಿದೆ ಅಂದ್ರೆ ನಮ್ಮನ್ನ ವಾಪಸ್ಸು ನಮ್ಮನ್ನು ಹಿಂದಕ್ಕೆ ತಗೊಂಡೋಗ್ತಾ ಇದೀವಿ. ಇವತ್ತು ನಾವು ಬಸವ ಧರ್ಮವನ್ನ ನಾವು ವೇದಿಕೆಯಲ್ಲಿ ಮಾತ್ರ ಆಚರಣೆ ಮಾಡ್ತಾ ಇದೀವಿ.
ಆದ್ರೆ ಮಾತ್ರ ಅದು ವಾಸ್ತು ಸ್ಥಿತಿನಲ್ಲಿ ಇವತ್ತು ನಮ್ಮಲ್ಲಿ ಮೌಢ್ಯಗಳಿಗೆ ನಮ್ಮ ಜನಗಳನ್ನ ಇವತ್ತು ನಾವು ಹಿಂದಕ್ಕೆ ತಗೊಂಡೋಗಿ ಇವತ್ತು ಪ್ರತಿ ಹಳ್ಳಿನಲ್ಲೂ ದಿನೇ ದಿನೇ ಮೌಢ್ಯ ಜಾಸ್ತಿ ಆದ ಹೊರತು ಇವತ್ತಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ನಾವು ಈ ಧರ್ಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಚುರ ಪಡಿಸಬೇಕು, ಇದು ಚರ್ಚೆ ಆಗ್ಬೇಕು. ಇಲ್ಲ ಅಂದ್ರೆ ನಾವು ವಾಪಸ್ ಹಿಂದಕ್ಕೆ ಹೋಗ್ತೇವೆ. ದಿನ ನೋಡ್ತಾ ನೋಡ್ತಾ ಇರ್ಬೋದು, ಇವತ್ತು ಎಲ್ಲರಿಗೂ ಗೊತ್ತಿದೆ. ಇವತ್ತು ಹೇಳ್ತಕ್ಕಂಥದ್ದು ಮೌಢ್ಯಗಳಿಗೆ ಏನಾಗಿದೆ, ಯಾವುದನ್ನ ವಿರೋಧವಾಗಿ ಬಸವಣ್ಣವರು ಇವತ್ತು ಈ ಧರ್ಮವನ್ನು ಕಟ್ಟಿದ್ರು. ಮೌಢ್ಯಗಳು ಮತ್ತು ಕಂದಾಚಾರಗಳನ್ನೆಲ್ಲ ವಿರುದ್ಧವಾಗಿ ಇವತ್ತು ಧರ್ಮವನ್ನು ಸ್ಥಾಪನೆ ಮಾಡಿದ್ರು. ಇವತ್ತು ನಾವು ಏನ್ ಮಾಡ್ತಾ ಇದೀವಿ, ಇವತ್ತು ಸ್ಥಾಪನೆ ಮಾಡಿ ಯಾತಕ್ಕೋಸ್ಕರವಾಗಿ ಇವತ್ತು ಮಠ ಮಾನ್ಯಗಳನ್ನ ಬಸವಣ್ಣವರು ಸ್ಥಾಪನೆ ಮಾಡಿದ್ರು ಅಂದ್ರೆ ಇದನ್ನ ದಿನನಿತ್ಯದಲ್ಲಿ ಜನಗಳಿಗೆ ಇವತ್ತು ನಾಗರಿಕ ಅನ್ಯ ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗಬೇಕಾದಂತ ಮಠಗಳು ಇವತ್ತು ನಮ್ಮನ್ನ ಅಜ್ಞಾನದ ಕಡೆಗೆ ತಗೊಂಡು ಹೋಗ್ತಕ್ಕಂಥದ್ದು ಇದು ಬಹಳ ಶೋಚನೀಯವಾದಂತ ಸಂಗತಿ. ಯಾಕಂದ್ರೆ ಇದು ಬಹಳ ನೊಂದು ಹೇಳಬೇಕಾಗಿದೆ. ಇವತ್ತು ನಮ್ಮ ಮಠಗಳು ಆ ತರ ಕೆಲಸವನ್ನು ಮಾಡ್ತಾ ಇವೆ. ಇವತ್ತು ಮಠಗಳು ಇವತ್ತು ಯಾವುದನ್ನ ಅಜ್ಞಾನದ ಕಡೆ ತಗೊಂಡು ಹೋಗ್ತಾ ಇದ್ದಾರೆ ಹೊರತು ಜ್ಞಾನದ ಕಡೆ ನಮ್ಗೆ ತಗೊಂಡು ಹೋಗ್ತಾ ಇಲ್ಲ. ಇವತ್ತು ನಾವು ಅದನ್ನ ಪ್ರಶ್ನೆ ಮಾಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಇಲ್ಲ ಅಂದ್ರೆ ನಾವು ಇನ್ನೂ ಮೌಢ್ಯಗಳಿಗೆ ಸಹ ದಾರುವಾಗಿ ಇನ್ನೂ ನಾವು ಇನ್ನೂ ಅಜ್ಞಾನ ಅಂಧಕಾರದಲ್ಲಿ ಮುಳುಗ್ತಾ ಇದೀವಿ. ಬಸವಣ್ಣ ಅವತ್ತು ಏನ್ ಮಾಡ್ದ, ಇವತ್ತು ನಾವು ವಾಪಸ್ ಹಿಂದಕ್ಕೆ ಹೋಗ್ತಾ ಇದೀವಿ. ದಯವಿಟ್ಟು ಅದಾಗದ್ ಬೇಡ. ಮುಂದಿನ ಪೀಳಿಗೆಗೋಸ್ಕರವಾಗಾರು ನಾವು ಮುಂದಕ್ಕೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಬೇಕು, ಮಾಡೋಣ ಅಂತ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನ ಪ್ರಚುರಪಡಿಸಿ ನಾವು ಮಾಡಬೇಕು ಅಂತ.
ಅತಿಶಯೋಕ್ತಿ ಅಲ್ಲ, ಕಾರಣ ಇಷ್ಟೇ, ಅವ್ರ ಆಹ್ವಾನ ಮಾಡಿದಾಗ ಬಂದಿದ್ರೆ ನಾಲ್ಕೈದು ಬಸವ ಜಯಂತಿ ಆಗೋದಿಲ್ಲ. ಅವ್ರ ಆಹ್ವಾನ ಮಾಡಿದ್ರಲ್ಲ ಆ ದಿನದಿಂದ ಬಂದಿದ್ರೆ ಒಂದ್ ನಾಲ್ಕೈದು ಬಸವ ಜಯಂತಿ ಆಗೋದು. ಅವರು ಬಸವ ಪ್ರಿಯರು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಆ ಮಠಕ್ಕೆ ಈ ಮಠಕ್ಕೆ ಹೆಚ್ಚಿನ ಲಿಂಗಾಯತರು ಮತ್ತೆ ಬೇರೆ ಬೇರೆ ಜನಾಂಗದವರು ಕೂಡ ಭಕ್ತರಿದ್ದಾರೆ. ಸೇಲಮಿಂದ ಬಂದಿದ್ರು. ಆದ್ರೆ ವಿಶೇಷವಾಗಿ ಲಿಂಗಾಯತರು ಅವ್ರ ಜೊತೆಗೆ, ಇವರು ಅವ್ರ ಜೊತೆಗೆ ಒಂದ್ ರೀತಿ ಹಾಲು ಜೇನಂತರ ಬೆರೆತುಕೊಂಡಿದ್ದಾರೆ. ಮಲೆಮಹದೇಶ್ವರ ಬೆಟ್ಟದ ಸಾಲೂರು ಮಠದ ಸಂಪರ್ಕ ಇವರಿಗೆ ಬಹಳ ಅತ್ಯಂತ ನಿಕಟವಾಗಿದೆ. ಅವರು ಕೂಡ ಲಿಂಗಧಾರಿಗಳು, ಲಿಂಗವನ್ನ ಆಯತವನ್ನಾಗಿ ಮಾಡ್ಕೊಂಡವರು ಲಿಂಗಾಯತರು ಅಂತ. ಯಾರ್ ಬೇಕಾದ್ರೂ ಲಿಂಗಾಯತರಾಗ್ಬೋದು. ಲಿಂಗಾಯತರಾಗ್ಲಿಕ್ಕೆ ಅದಕ್ಕೆ ಜಾತಿ ಅಡ್ಡಿ ಬರಲ್ಲ. ಯಾರ್ ಬೇಕಾದ್ರೂ ಹಡಪದ ಅಪ್ಪಣ ಬಂದ್ ಲಿಂಗಾಯತ ಆಯ್ತಾನೆ, ಹೋಳಿಗೆ ಮಾರಾಯ ಬಂದ್ ಲಿಂಗಾಯತರಾಯ್ತಾರೆ. ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಂತವ್ರು ಕೂಡ ನುಲಿಯ ಚಂದ ಇರ್ಬೋದು, ಲಿಂಗಾಯತರಾಗ್ತಾರೆ. ಅವರು ಕೂಡ ಇವತ್ತು ಬಸವಣ್ಣನ ಈ ಒಂದು ಧರ್ಮವನ್ನ ಒಪ್ಪಿ ಅಪ್ಪಿ ಇಲ್ಲಿ ಮೂವತ್ಮೂರು ಹಳ್ಳಿಗಳಲ್ಲಿ ಎರಡೂ ಮಠದ ಸ್ವಾಮೀಜಿಗಳು ಅವರು ನಿರ್ವಹಣೆಗೆ ಮತ್ತೆ ಭಿನ್ನಕ್ಕೆ ತೊಂದರೆ ಆಗ್ತಾ ಇದ್ದಾಗ ಭಕ್ತರಿಗೆ ಅವ್ರಿಗೆ ಸ್ವಲ್ಪ ಸ್ಪಂದನಾಶೀಲ ನಡವಳಿಕೆ ಆಗ್ಬೇಕು ಮಠದ ಕಡೆಯಿಂದ ಅಂತೇಳಿ ಹಳ್ಳಿಗಳನ್ನೇ ಹದಿನೈದು ಹದಿನೈದು ಹಳ್ಳಿ ಭಾಗ ಮಾಡ್ಕೊಂಡು ಎರಡೂ ಮಠದ ಕಡೆಯಿಂದ ಸ್ವಲ್ಪ ಭಿನ್ನ ಹಾಕಿ ಹೋಗ್ತಕ್ಕಂಥದ್ದು. ಇನ್ನೊಂದು ವಿಶೇಷ ಏನಂದ್ರೆ, ಈ ಮಠದ ಸ್ವಾಮೀಜಿಗಳು ಕಾಣಿಕೆಯನ್ನ ಕೇಳಲ್ಲ.
ನೂರು ರೂಪಾಯಿ ಏನೋ ಒಂದು ಭಿನ್ನ ಹಕ್ಕು ಫಿಕ್ಸ್ ಆಗಿದೆ, ಅದನ್ನ ಕೊಟ್ಟರು ಇಸ್ಕೊಳ್ತಾರೆ, ಕೊಡದೇ ಇದ್ರು ಕೂಡ ಮೂವತ್ ನಲ್ವತ್ತು ಕಿಲೋಮೀಟರ್ಗೆ ಭಿನ್ನ ಹಕ್ಕಿ ಹೋಗ್ತಾರೆ. ದಾಸೋಹ ಪರಂಪರೆಯ ಮಠ, ಯಾರೇ ಬಂದರೂ ಕೂಡ ಸೋಹಂ ಎಂದೆನಿಸಿದರೆ ದಾಸೋಹಂ ಎಂದೆನಿಸಿದರೆ ಎನ್ನುವ ಶರಣವಾಣಿಯನ್ನ ಅತ್ಯಂತ ನಿಷ್ಠೂರವಾಗಿ ಕಾರ್ಯತತ್ಪರತೆ ತತ್ಪರತೆಯಲ್ಲಿರ್ತಕ್ಕಂತಹ ಮಠ ಅನ್ಲಿಕ್ಕೆ ನಮ್ಗೆ ಹೆಮ್ಮೆ ಇದೆ. ನಾವೆಲ್ಲ ಈ ಜಿಲ್ಲೆ ಗಡಿ ಜಿಲ್ಲೆ ನಮ್ಗೆ ಈರೋಡು ಈರೋಡ್ ಇರ್ಬೋದು ಅಥವಾ ನೀಲಗಿರಿ ಬೆಟ್ಟಗಳ ಸಾಲಿನಲ್ಲಿ ಬರ್ತಕ್ಕಂತಹ ಆ ಊಟಿ ಇರ್ಬೋದು, ಆ ಕೊಯಮತ್ತೂರ್ ಇರ್ಬೋದು, ಅಥವಾ ನಮಗೆ ಈರೋಡ್ ಜಿಲ್ಲೆ ಇರ್ಬೋದು. ಇಲ್ಲಿ ಎಲ್ಲರೂ ಕೂಡ ಸುಮಾರು ವರ್ಷಗಳಿಂದಲೂ ಕೂಡ ಕರ್ನಾಟಕದ ಅಥವಾ ಬೇರೆ ಬೇರೆ ಭಾಗದಿಂದ ಬಂದು ನೂರಾರು ವರ್ಷಗಳ ಹಿಂದೆ ಇಲ್ಲಿ ನೆಲೆಸಿದ್ದಾರೆ. ಇದು ನಮ್ಮ ಹೆಮ್ಮೆ. ಈ ಮಲೆಗಳ ನಡುವೆನೂ ಕೂಡ ಲಿಂಗವನ್ನ ಆಯತ್ತವಾಗಿ ಮಾಡ್ಕೊಂಡಂತಹ ಜನ ಇರ್ತಕ್ಕಂಥದ್ದು. ನಮ್ ಜನ ಇಲ್ಲಿ ಇದ್ದಾರೆ ಅನ್ನೋದಕ್ಕೆ ಚಾಮರಾಜನಗರ ಜಿಲ್ಲೆ ಲಿಂಗಾಯತರಿಗೂ ಕೂಡ ಹೆಮ್ಮೆ ಇದೆ. ಹಾಗಾಗಿ ನಮ್ಮ ಜಿಲ್ಲೆಯ ಎಲ್ಲ ವರ್ಗದ ಜನರ ಪರವಾಗಿ, ವಿಶೇಷವಾಗಿ ವೀರಶೈವ ಲಿಂಗಾಯತರ ಪರವಾಗಿ ತಮಗೂ ಅತ್ಯಂತ ಭಕ್ತಿಪೂರ್ವಕವಾದ ಅಭಿಮಾನಪೂರ್ವಕವಾದಂತಹ ಅಭಿನಂದನೆಗಳು. ಮತ್ತೆ ತಾವು ಹೇಳಿದ್ರಿ ದಾಖಲೆಗಳು ನಮ್ಮಲ್ಲೂ ಏನಿದೆ, ಅವರು ಸಂಸಾರಿ ಆದ್ಮೇಲೆ ಮಠಾಧಿಪತಿ ನಮ್ಮ ಲಿಂಗಾಯತ ಸಂಪ್ರದಾಯದಲ್ಲಿ ನಡ್ಕೊಂಡು ಬಂದಿಲ್ಲ. ಬಹಳ ಹಿಂದೆಂದೂ ಕೂಡ ನಮ್ಮ ಸನ್ಯಾಸಿಗಳ ಮಠಾಧಿಪತಿಗಳಾಗಿರ್ತಕ್ಕಂಥದ್ದು. ನಮ್ಮಲ್ಲಿ ಒಬ್ಬರು ಲಾಯರ್ ಜಗದೀಶ್ ಅಂತಿದ್ದಾರೆ, ಸಣ್ಣ ಪುಟ್ಟ ಈ ತರ ವಿಚಾರಗಳು ಬಂದಾಗ ಅವ್ರು ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಅವ್ರ ಜೊತೆ ಒಂದ್ ಸ್ವಲ್ಪ ಬನ್ನಿ, ಒಂದು ಟೈಮ್ ತಗೊಂಡು ಮಾತಾಡೋಣ ಬನ್ನಿ. ನಾವು ಏನಾದ್ರೂ ನಾವು ಕೊಡ್ತಕ್ಕಂತಹ ಹೇಳಿಕೆ ಕೊಡಬೇಕು ಅಂತಂದ್ರೆ ನಮ್ಮ ಸಂಘ ಸಂಸ್ಥೆಗಳ ಕಡೆಯಿಂದ ಕೊಡೋಣ. ನಮಗೆ ನಮ್ಮ ಜಿಲ್ಲೆಯ ಅಸಂಖ್ಯಾತ ಭಕ್ತರಾಗಿದ್ದಾರೆ, ಅವರು ಕೂಡ ತಮ್ಮ ಮಠದ ಭಕ್ತರಾಗಿದ್ದಾರೆ. ಭಕ್ತರ ಪರವಾಗಿ ತಮಗೆ ಒಂದು ಒಂದು ಅಭಿಮಾನದ ಅಭಿನಂದನೆಗಳು ಮತ್ತು ಒಂದು ಗೌರವ ಸಮರ್ಪಣೆ ಇದೆ, ಸ್ವೀಕಾರ ಮಾಡಬೇಕು ಅಂತ ವಿನಂತಿಸ್ತೇನೆ.
ಶಿವ ಪ್ರಸಾದವೆಂದು ಬಲ್ಲದ ಗುರು, ಆಚಾರವೆಂದು ಬಲ್ಲದ ಗುರು, ಇಂತಿ ಪಂಚವಿಧಿವಿ ಪಂಚ ಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನಗೆ ಗುರು, ಎನಗೆ ಗುರು, ಜಗವೆಲ್ಲ ಗುರು, ಕಾರಣ ಗುಹೇಶ್ವರ, ಜಯ ಜಯ ಬಸವೇಶ, ಶರಣಾರ್ಥಿಗಳು ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ, ಲಿಂಗವಂತರಿಗೆ ಶುಭವಾಗಲಿ.
ನೀರಿಕೊಂಡು ಹೋದಿರಿ ನೀವು, ಕುದುರೆಯ ನೀರಿಕೊಂಡು ಹೋದಿರಿ ನೀವು, ಸತ್ಯದ ನಿಲುವ ನರಿಯದೆ ಓದಿರಲ್ಲ ಓದಿರಲ್ಲ, ಸತ್ಯವ ನುಡಿಯದೆ ಓದಿರಲ್ಲ, ಅಹಂಕಾರಿ ಎಂಬ ಮಜಗಜವವೇರಿ ಇದಿಗೆ ಗುರಿಯಾಗಿ ಓದಿರಲ್ಲ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಬಸವಲಿಂಗಾಯ ನಮಃ.
ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರ ಮತ್ತೆ ಚಾಮರಾಜನಗರ ಜಿಲ್ಲೆಯ ಬಸವಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ತಮಿಳುನಾಡಿನ ಈರೋಡ್ ಜಿಲ್ಲೆಯ ಅಂದಿಯೂರು ತಾಲೂಕಿನ ದ್ರೋಣನಗಿರಿ ಮಠದ ಆವರಣದಲ್ಲಿ ನಿನ್ನೆ ಅಂದರೆ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಸಂಜೆ ಆಯೋಜಿತ ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಮೂಡಿಬರಲು ಶ್ರೀಮಠದ ಗುರುಗಳು ಜೊತೆ ಜೊತೆಗೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಬಸವಪರ ಸಂಘಟನೆಗಳು, ತಮಿಳುನಾಡಿನ ಭವಾನಿಯಿಂದ ಬಂದಿರತಕ್ಕಂತಹ ಬಸವ ಭಕ್ತರು ಮತ್ತೆ ಕುಮಾರಪಾಳ್ಯಂ,
ಚಾಮರಾಜನಗರ.
ಸೇಲಂ.
ಭವಾನಿ ಮತ್ತೆ ಸೇಲಂನಿಂದ ಬಂದಿದ್ದಂತಹ ಬಸವ ಭಕ್ತರು ಮತ್ತೆ ತಮಿಳುನಾಡಿನ ಈ ಬರಗೂರು ಬೆಟ್ಟಗಳ ಸಾಲಿನಲ್ಲಿ ಬರ್ತಕ್ಕಂತಹ ಬೇಡಗಂಪಣ ಲಿಂಗಾಯತರ ಸಂಘದ ಎಲ್ಲ ಶರಣ ಶರಣೆಯರ ಒಂದು ಸಮ್ಮುಖದಲ್ಲಿ ನಿನ್ನೆ ನಡೆದಂತಹ ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಎಲ್ಲ ಶರಣರ ಅಂತರಾತ್ಮಕ್ಕೆ ಶರಣು ಸಮರ್ಪಿಸುತ್ತಾ ನನ್ನ ಈ ಒಂದು ಗೌರವ ವಂದನೆಯನ್ನ ತಮ್ಮೆಲ್ಲರಿಗೆ ಅರ್ಪಿಸುತ್ತಿದ್ದೇನೆ. ಜೈ ಗುರು ಬಸವೇಶ್ವರ.